ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಇವತ್ತು ಈ ಎಡನೀರು ಮಠದ ಹಿನ್ನೆಲೆ, ಈ ಎಡನೀರು ಮಠದ ಮೂಲವನ್ನು ನಮಗೆ ತಿಳಿಸಿಕೊಡುವುದಾದರೆ,
ಈ ರೀತಿಯಲ್ಲಿ ಬ್ರಹ್ಮಚರ್ಯ ಪರಂಪರೆಯಲ್ಲಿರುವಂಥದ್ದು ಮತ್ತು ಈ ವ್ಯಾಪ್ತಿಯಲ್ಲಿರುವಂಥ ಮಠ ಇರುವುದು ಇದು ಮಾತ್ರ.
ಎಡನೀರು ಮಠ ಮತ್ತು ಈ ಕಲೆಯ ಒಂದು ನಂಟು, ಕನ್ನಡದ ಒಂದು ನಂಟು, ಇದು ಹೇಗೆ ಬೆಸೆದುಕೊಂಡಿದೆ?
ಶಾಲೆಯನ್ನು ಮಲಯಾಳ ಮಾಡಬೇಕನ್ನೋದಾಗಿ ಚಳವಳಿ ನಡೀತು. ಮಲಯಾಳದ ಪ್ರೇಮಿಗಳು ಸ್ವಾಮಿಗಳು ಹಠ ಹಿಡಿದರು, ನಾನು ಬೇಕಾದರೆ ಶಾಲೆಯನ್ನು ನಿಲ್ಲಿಸ್ತೇನೆ, ಕನ್ನಡ ಮಾಧ್ಯಮವನ್ನು ನಾನು ಬದಲಿಸಲಿಕ್ಕೆ ಸಾಧ್ಯ ಇಲ್ಲ, ಕನ್ನಡ ಮಾಧ್ಯಮದಲ್ಲೇ ಆ ಶಾಲೆ ಮುಂದುವರಿತದೆ, ಇಲ್ಲದಿದ್ದರೆ ಅದು ಶಾಲೆ ಮುಂದುವರೆದಿಲ್ಲ ಅನ್ನೋದಾಗಿ ಅವರು ಹಠ ಹಿಡಿದ ಕಾರಣ ಇವತ್ತಿಗೂ ಅದು ಕನ್ನಡ ಮಾಧ್ಯಮವಾಗಿ ಇವತ್ತಿಗೂ ಅದು ಕಾರ್ಯನಿರ್ವಹಿಸ್ತಾ ಇದೆ.
ಒಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಕರೆದು ಅವನನ್ನು ಆಧರಿಸಿ ಅವನಿಗೆ ಅವನ ಹತ್ರ ಮಾತನಾಡಿ ಅವನಿಗೆ ಮಂತ್ರಾಕ್ಷತೆ ಕೊಡತಕ್ಕಂಥದ್ದು ಕೇಶವಾನಂದ ಭಾರತಿ ಶ್ರೀಪಾದರಿಂದಲೇ ತಮಗೆ ಬಳುವಳಿಯಾಗಿ ಬಂದಿದೆ ಅಂತ ನಾವು ಅಂದ್ಕೊಳ್ತೇವೆ.
ಜನಗಳ ಮಧ್ಯದಲ್ಲಿದ್ದವರು ನಾವು ಜನಗಳ ಮಧ್ಯದಿಂದಲೇ ಒಂದು ಇವತ್ತು ಸನ್ಯಾಸವನ್ನು ಸ್ವೀಕರಿ ಸ್ವೀಕರಿಸಿ ಮಠದ ಜವಾಬ್ದಾರಿಯನ್ನು ವಹಿಸಿಕೊಂಡವರು.
ಯಾವುದೋ ಕಾರ್ಯಕ್ರಮಗಳಿಗೆ ತಾವು ಭಾಗವಹಿಸುವ ಸಂದರ್ಭಗಳಲ್ಲಿ ಅಥವಾ ಈ ಟೀಕೆ ಟಿಪ್ಪಣಿಗಳು, ಸ್ವಾಮೀಜಿಯವರು ಅಲ್ಲಿಗೆ ಹೋಗಬಾರ್ದಿತ್ತು, ಇಲ್ಲಿಗೆ ಹೋಗಬಹುದು.
ಶ್ರೀಕೃಷ್ಣ ಪರಮಾತ್ಮನಿಗೆ ಕೂಡ ಅಪವಾದ ತಪ್ಪದಲ್ಲ ತಪ್ಪಿದಲ್ಲ. ಯಾಕೆಂದರೆ ಪುರಾಣದಲ್ಲಿ ಅಂತಹ ಕಥೆಗಳು ಯಾಕೆ ಬಂದಿದೆ ಅಂದರೆ, ಅಪವಾದ ಬಂದರೆ ನಾವು ಅದನ್ನು ಹೇಗೆ ಸ್ವೀಕರಿಸಬೇಕನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮನ ಮೂಲಕ ನಾವು ಪುರಾಣದಿಂದ ಕಲ್ತಿದ್ದೇವೆ.
ಪ್ರತಿಯೊಬ್ಬರಿಗೂ ಇಡೀ ದೇಶದಲ್ಲಿ ಗೊತ್ತಾಗುವಂತಹದ್ದು ಕೇಶವಾನಂದ ಭಾರತಿಗಳ ಪ್ರಕರಣ ಇರ್ಬೋದು, ಅದು ಸಂವಿಧಾನದ ರಕ್ಷಣೆಗೋಸ್ಕರ ಅವರು ಮಾಡಿದಂಥ ಹೋರಾಟ ಇರ್ಬೋದು.
ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸವಿಯಲ್ಲಿ ಭೂ ಸುಧಾರಣಾ ಕಾಯ್ದೆ ಬಂದ ಕೂಡಲೇ ಮಠದ ಒಂದಷ್ಟು ಸುಮಾರು ಐನೂರು ಎಕರೆಗಳಿಗಿಂತಲೂ ಜಾಸ್ತಿ ಮಠದ ಆಸ್ತಿ ಅದು ಮಠದ ಕೈ ಬಿಟ್ಟು ಹೋಯಿತು. ಹಾಗಿರುವಾಗ ಅದರ ವಿರುದ್ಧವಾಗಿ ಸ್ವಾಮೀಜಿಯವರು ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿದರು. ಆದರೆ ಅದರ ಪರಿಣಾಮವಾಗಿ ನಾವು ಕಳ್ಕೊಂಡಂತಹ ಆಸ್ತಿ ಮಠಕ್ಕೆ ಪುನಃ ಸಿಗಲಿಲ್ಲ.
ವೀಕ್ಷಿಸಿ ಶಂಕರ ಪಥ ವಿಶೇಷ ಸಂದರ್ಶನ ಇದೇ ಬರುವ ಜುಲೈ ಹನ್ನೆರಡರ ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ನೆಚ್ಚಿನ ಕಹಳೆ ನ್ಯೂಸ್ನಲ್ಲಿ.